ಎಲ್ರಿಗೂ welcome to my channel. Day 6 ಆ್ಯಕ್ಟಿವಿಟಿನ ಮಾಡಿದ್ದೀರಾ ಅಂದ್ಕೊಳ್ತೀನಿ. And day 1 day 2 activity 30 ಡೇಸ್ವರೆಗೂ complete ಆಗುತ್ತೆ. And thank you so much ಯಾರೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ದೀರಾ ಅವರಿಗೆಲ್ಲ thank you so much. ಇವತ್ತು ಡೇ 7 ಆ್ಯಕ್ಟಿವಿಟಿ ಇರುತ್ತೆ. ಡೇ 7 ಆ್ಯಕ್ಟಿವಿಟಿನಲ್ಲಿ ಏನೇನೆಲ್ಲ ಇರುತ್ತೆ ಅಂದರೆ, ಇವತ್ತಿನ ಆ್ಯಕ್ಟಿವಿಟಿಯಲ್ಲಿ ನೀವು ಯಾವಾಗಲೂ ಅಂದರೆ ಯಾವಾಗ ಎದ್ದೇಳ್ತೀರಾ ಆ ಟೈಮಿಂದ ಮಲಗೋವರೆಗೂ ಒಂದು ಚೂರು ನೀವು ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ಸೊ ನೀವು ಇದನ್ನು ಮನಸ್ಸಲ್ಲಿಟ್ಕೊಂಡು ಮಾಡೋದಕ್ಕೆ ಶುರು ಮಾಡಿದ್ರೆ ಖಂಡಿತ ನಿಮ್ಮ ಮೈಂಡಲ್ಲಿ ನೆಗೆಟಿವಿಟಿ 100ಕ್ಕೆ 200% ಜಾಸ್ತಿನೇ ಬರುತ್ತೆ. ಹಾಗಾಗಿ ನಾನು ಲಾಸ್ಟಿಗೆ ಒಂದು ಟಿಪ್ಸ್ ಕೂಡ ಕೊಡ್ತೀನಿ, ಅದನ್ನು ಮಾಡೋದ್ರಿಂದ ನೀವು ನಿಮ್ಮ ನೆಗೆಟಿವಿಟಿಯಿಂದ ಹೊರಗಡೆ ಬರ್ಬೋದು. ಆ್ಯಂಡ್ ಇವತ್ತು ಏನಿರುತ್ತೆ ಅಂದರೆ, ಫಸ್ಟು ನಾನು ಕೆಲವೊಂದಿಷ್ಟು ವಾಕ್ಯಗಳನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ನೀವು ಯಾವ್ಯಾವುದಕ್ಕೆ ಗ್ರೇಟ್ಫುಲ್ಲಾಗಿ ಇದ್ರಿ, ಗ್ರೇಟ್ಫುಲ್ಲಾಗಿ ಇದ್ದೀರಾ ಅನ್ನೋದ್ರ ಬಗ್ಗೆ ನನಗೆ ಕಮೆಂಟ್ ಹಾಕಿ. ಓಕೆ, I think ಅದರಿಂದ ಗೊತ್ತಾಗುತ್ತೆ ನೀವು ಯಾವುದಕ್ಕೆಲ್ಲ ಗ್ರೇಟ್ಫುಲ್ಲಾಗಿದ್ದೀರಾ, ಯಾವುದಕ್ಕೆ ಗ್ರೇಟ್ಫುಲ್ ಆಗಿಲ್ಲ ಅಂತ. ಫಾರ್ ಎಕ್ಸಾಂಪಲ್, ನಿಮ್ಮ ಫ್ಯಾಮಿಲಿ ಫಸ್ಟು ಪ್ರಿಫರೆನ್ಸು ಒಬ್ಬ ಪರ್ಸನ್ ಅಂತ ತಗೊಂಡಾಗ ಅವನ ಹೆಲ್ತು, ಅವನ ಫ್ಯಾಮಿಲಿ, ಮನಿ, ಇದ್ರ ಬಗ್ಗೆ ನಾವು ಹೇಳ್ತೀವಲ್ವ. ಸೊ ಫಸ್ಟ್ ಪ್ರಿಫರೆನ್ಸು ಹೆಲ್ತು. ನೀವು ನಿಮ್ಮ ಹೆಲ್ತ್ಗೆ ಎಷ್ಟು ಗ್ರೇಟ್ಫುಲ್ ಆಗಿದ್ದೀರಾ, ಎಷ್ಟು ಸಾರಿ thank you ಹೇಳಿದ್ದೀರಾ ಅಂದರೆ, ಆರೋಗ್ಯವಾಗಿ ಇದ್ದಾಗ. ಆರೋಗ್ಯ ಹಾಳಾದಾಗ ಹೇಳ್ತೀರಾ, ಅಯ್ಯೋ ನನಗೆ ಹಾಗಾಯಿತು, ಅಯ್ಯೋ ನನಗೆ ಹೀಗಾಯಿತು ಅಂತ. ಬಟ್ ನೀವು ಆರೋಗ್ಯವಾಗಿ ಇದ್ದಾಗ ನಾನು ತುಂಬ ಆರೋಗ್ಯವಾಗಿದ್ದೀನಿ, thank you so much ಅಂತ ಯಾವಾಗಾದರೂ ಹೇಳಿದ್ದೀರಾ? ಇಲ್ಲ ಅಲ್ವಾ? ಆ್ಯಂಡ್ ಹಾಗೆಯೇ ನೀವು ಒಳ್ಳೆ ಜಾಬಲ್ಲಿ ಇರ್ತೀರ, ಆವಾಗ ತುಂಬ ಒಳ್ಳೆ ಸ್ಯಾಲ್ರಿ ಬರ್ತಾ ಇರುತ್ತೆ ಆ್ಯಂಡ್ ನೀವು ಬೇಕಾಗಿದ್ದೆಲ್ಲ ತಗೊಳ್ತಾ ಇರ್ತೀರ, ಆವಾಗ ನೀವು ಗ್ರೇಟ್ಫುಲ್ ಆಗಿದ್ದೀರಾ ನಿಮ್ಮ ಸ್ಯಾಲ್ರಿಗೆ ಹೇಳಿ? ನೋ ಅಲ್ವಾ? ಆ್ಯಂಡ್ ನಿಮಗೆ ಒಳ್ಳೆ ಫ್ಯಾಮಿಲಿ ಇರುತ್ತೆ ಆ್ಯಂಡ್ ನೀವು ತುಂಬ ಚೆನ್ನಾಗಿ ನಿಮ್ಮ ಮನೆಯಲ್ಲಿ ಎಲ್ಲರನ್ನೂ ನೋಡ್ಕೊಳ್ಳುವಂತಹ ಒಬ್ಬ ಪರ್ಸನ್ ಇರ್ತಾರೆ, ಅವರಿಗೆ ನೀವು ಗ್ರೇಟ್ಫುಲ್ ಆಗಿದ್ದೀರಾ ಹೇಳಿ? ಇಲ್ಲ ಅಲ್ವಾ? ಆ್ಯಂಡ್ ಇನ್ನೊಂದು, ನಿಮ್ಮ ಹತ್ರ ತುಂಬ ಹಣ ಇರುತ್ತೆ, ಆವಾಗ ನೀವು ನಿಮ್ಮ ಹಣಕ್ಕೆ ಗ್ರೇಟ್ಫುಲ್ಲಾಗಿ ಇದ್ದೀರಾ? ಇಲ್ಲ ಅಲ್ವಾ? ಆ್ಯಂಡ್ ನಿಮ್ಮ ಹತ್ರ ಇವಾಗ ಇದೊಂದು ಸ್ಕೆಚ್ ಪೆನ್ ಅಂತಲೇ ಇಟ್ಕೊಳ್ಳಿ. ಈ ಸ್ಕೆಚ್ ಪೆನ್ನ ಎಕ್ಸಾಂಪಲ್ ತೊಗೊಳ್ಳೋದಾದರೆ, ಇದಿವಾಗ ಬರೆಯುತ್ತೆ, ತುಂಬ ಚೆನ್ನಾಗಿ ಬರೆಯುತ್ತೆ ಅಲ್ವಾ? ಇದಿವಾಗ ನೋಡಿ ತುಂಬ ಚೆನ್ನಾಗಿ ಬರೆಯುತ್ತೆ. ಇದಕ್ಕೆ ನಾನು ಇವಾಗ ಗ್ರೇಟ್ಫುಲ್ ಆಗಿದ್ದೀನ? I know ನಾನು ಸ್ಪಿರಿಚುವಲ್ ವೇಗೆ ಬಂದಮೇಲೆ ಎಲ್ಲದಕ್ಕೂ ಗ್ರೇಟ್ಫುಲ್ನೆಸ್ನ ಹೇಳ್ತಾ ಇದ್ದೀನಿ. ಆ್ಯಂಡ್ ನೀವು ಹೇಳಿ, ಇವಾಗ ಇದು ಚೆನ್ನಾಗಿ ಬರೆಯುತ್ತೆ ಅಲ್ವಾ? ಇವಾಗ ನೀವು ಇದಕ್ಕೆ ಗ್ರೇಟ್ಫುಲ್ಲಾಗಿ ಇದ್ದೀರಾ? ಇಲ್ಲ. ಇದು ಯಾವಾಗ ಹಾಳಾಗುತ್ತೆ ಆವಾಗ ಅಯ್ಯೋ ಹಾಳಾಯಿತು ಅಂತ ಹೇಳ್ತೀರ ಅಲ್ವಾ? ಸೊ ಆ ಥರ ಮಾಡಬಾರ್ದು ಅನ್ನೋದಕ್ಕೆ ಈ ಒಂದು 7th ಡೇನಲ್ಲಿ ಆ್ಯಕ್ಟಿವಿಟಿ ಇರೋದು. ಓಕೆ, ಆ್ಯಂಡ್ ನೀವು ಮಾಡಬೇಕಾಗಿರೋದು 7th ಡೇನಲ್ಲಿ ಏನಪ್ಪ ಅಂದರೆ, ನಿಮಗೆ ಏನೇನೆಲ್ಲ ಸಿಕ್ಕಿದೆ ಅಂದರೆ, ಫಾರ್ ಎಕ್ಸಾಂಪಲ್ ನಿಮಗೂ ನಿಮ್ಮ ಹಸ್ಬೆಂಡ್ಗೂ ಜಗಳನೇ ಆಗಿರುತ್ತೆ, ಖಂಡಿತ ಪ್ರತಿಯೊಬ್ಬರ ಮನೇಲಿ ಜಗಳ ಆಗದೇ ಇರೋ ದಿನಗಳೇ ಇಲ್ಲ. ಸೊ ಹಾಗಾಗಿ ಜಗಳ ಆಗಿರುತ್ತೆ, ಆದ್ರೂ ನೀವು ನಿಮ್ಮ ಹಸ್ಬೆಂಡ್ಗೆ ಥ್ಯಾಂಕ್ಫುಲ್ ಆಗಿರಬೇಕು. ಈಗ ಎಕ್ಸಾಂಪಲ್ಗೆ, ಈಗ ಜಸ್ಟ್ ನೀವು ನಿಮ್ಮ ಹಸ್ಬೆಂಡು ಜಗಳ ಮಾಡಿರ್ತೀರ ಅಂತ ಎಕ್ಸಾಂಪಲ್ಗೆ ಇಟ್ಕೊಳ್ಳಿ. ಜಗಳ ಮಾಡಿರ್ತೀರ, ಆದರೂ ನೀವು ನಿಮ್ಮ ಮನಸ್ಸಲ್ಲಿ ಯಾವ ಥರ ಯೋಚನೆ ಮಾಡಬೇಕು ಅಂದರೆ, ನನ್ನ ಗಂಡ ನನ್ನ ತುಂಬ ಪ್ರೀತಿಯಿಂದ ನೋಡ್ಕೋತಾರೆ, ನನ್ನ ತುಂಬ ಪ್ರೀತಿಯಿಂದ ನನ್ನನ್ನು ಹೊರಗಡೆ ಕರ್ಕೊಂಡು ಹೋಗಿ ನನಗೆ ಟ್ರೀಟ್ ಕೊಡಿಸಿದ್ದಾರೆ ಅಂತ ಇಮ್ಯಾಜಿನ್ ಮಾಡ್ಕೊಳ್ಬೇಕು. ಈ ಥರ ನೀವು ನಿಮ್ಮ ಒಂದು ಏನು ಇವತ್ತಿನ ದಿನಾನ ಕಳಿಬೇಕು. ಆ್ಯಂಡ್ ಈ ಹಿಂದ್ಗಡೆ ಇರುವಂತಹ ಲೈಫಲ್ಲಿ ತುಂಬ ಬೇಡದೇ ಇರೋ ಜಗಳಗಳು ಅದು ಇದು ಅಂತ ಆಗೇ ಆಗಿರುತ್ತೆ. ಬಟ್ ಅದನ್ನೆಲ್ಲ ನೀವು ಇವತ್ತಿನ ದಿನ ಯೋಚನೆ ಮಾಡೋ ಹಾಗಿಲ್ಲ. ಆ್ಯಂಡ್ ಅದಕ್ಕೆಲ್ಲ ಏನೇನಾಗಿದೆ ಅದಕ್ಕೆಲ್ಲ thank you ಅಂತ ಗ್ರೇಟ್ಫುಲ್ಲಾಗಿ ಇರಬೇಕು. ಆ್ಯಂಡ್ ಅದು ಒಳ್ಳೆಯ ರೀತಿಯಿಂದ ಆಗಿದೆ ಅಂತ ಥ್ಯಾಂಕ್ಫುಲ್ ಅಂತ thank you ಅಂತ ಹೇಳಬೇಕು. ಅಂದರೆ ಇವಾಗ ನಿಮಗೆ ನಿಮ್ಮ ಮಗನೋ ಮಗಳ ಜೊತೆನೋ ಜಗಳ ಆಗಿರುತ್ತೆ, ನೀವು ಅವ್ರಿಗೆ ಹೊಡೆದಿರ್ತೀರ, ಅವರ ಒಂದು ಮನಸ್ಸಲ್ಲಿ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿರುತ್ತೆ. ಈ ಥರ ಆದಾಗ ನೀವು ನಿಮ್ಮ ಮಗುಗೆ ನಿಮ್ಮ ಮನಸ್ಸಲ್ಲಿ ಹೇಳ್ಕೋಬೇಕು, ಏನಂತ, ನನ್ನ ಮಗ ತುಂಬ ಒಳ್ಳೆಯವನು, ನನ್ನ ಮಗಳು ತುಂಬ ಒಳ್ಳೆಯವಳು, ನನ್ನ ಮಾತನ್ನು ಕೇಳ್ತಾ ಇದ್ದಾರೆ, and thank you so much, ನಾನು ಇದಕ್ಕೆ ಗ್ರೇಟ್ಫುಲ್ ಆಗಿದ್ದೀನಿ. ಇದಕ್ಕಿಂತ ಇನ್ನೂ ದೊಡ್ಡ ವಿಷಯ ಏನಪ್ಪ ಅಂದರೆ, ನನಗೆ ತಾಯ್ತನವನ್ನು ಅವರು ಕೊಟ್ಟಿದ್ದಾರೆ, ಹಾಗಾಗಿ ನಾನು ಅವ್ರಿಗೆ ತುಂಬ ಗ್ರೇಟ್ಫುಲ್ ಆಗಿದ್ದೀನಿ ಅಂತ ನೀವು ಹೇಳಬೇಕು. ಈ ಥರ ನೀವು ಹೇಳೋದ್ರಿಂದ ಯೂನಿವರ್ಸ್ಗೆ ಇದೆಲ್ಲ ಗೊತ್ತಾಗುತ್ತೆ. ಆ್ಯಂಡ್ ಇದು ಈ ಒಂದು ಗ್ರೇಟ್ಫುಲ್ನೆಸ್ನ ಅವರು ಕೌಂಟ್ ಮಾಡ್ತಾ ಇರ್ತಾರೆ. ನೀವು ಎಷ್ಟು ಗ್ರೇಟ್ಫುಲ್ಲಾಗಿರ್ತೀರ ಅಷ್ಟು ಬೇಗ ನಿಮ್ಮ ಒಂದು ಏನು ನಿಮ್ಮ ಮಧ್ಯೆ ಬ್ಲ್ಯಾಕ್ ಬ್ಲಾಕೇಜಸ್ ಇರುತ್ತೆ ಅಲ್ವ, ಅದನ್ನೆಲ್ಲ ನೀವು ರಿಮೂವ್ ಮಾಡಿಕೊಂಡು ತುಂಬ ಹ್ಯಾಪಿಯಾಗಿ ನೀವು ನಿಮ್ಮ ಲೈಫನ್ನು ಲೀಡ್ ಮಾಡ್ಬೋದು. ಹಾಗಾಗಿ ಇವತ್ತು ನೀವು ಮಾಡಬೇಕಾಗಿರೋದು ಎಲ್ಲ ಸಂಬಂಧಗಳಿಗೂ, ನಿಮ್ಮ ಮನಿ, ಹೆಲ್ತ್ ಏನೇನಿದೆ ಎಲ್ಲದಕ್ಕೂ thank you, thank you, thank you ಅಂತ ಹೇಳಬೇಕು, ಗ್ರೇಟ್ಫುಲ್ಲಾಗಿ ಇರಬೇಕು. ಆ್ಯಂಡ್ ನೆಗೆಟಿವ್ ಆಗಿ ಇವತ್ತು ಥಿಂಕ್ ಮಾಡಬಾರ್ದು. ಓಕೆ, ಮೇನ್ ಇರೋದೇ ನೆಗೆಟಿವ್ ಥಿಂಕಿಂಗ್ ಇವತ್ತು ಮಾಡಬಾರ್ದು. ಆದರೂ ನಿಮಗೆ ನೆಗೆಟಿವ್ ಥಿಂಕಿಂಗ್ ಬರುತ್ತೆ ಅಂತ ನನಗೆ 100% ಗೊತ್ತಿದೆ. ಆ್ಯಂಡ್ ನಾನು ಕೂಡ ಮಾಡುವಾಗ ನನಗೆ ನೆಗೆಟಿವ್ ಥಿಂಕಿಂಗ್ ಬಂದಿತ್ತು, ಹಾಗಾಗಿ ನಾನು ಹೇಳ್ತಾ ಇರೋದು. ಇದಕ್ಕೆ ನಾನು ಒಂದು ಟಿಪ್ಸ್ ಕೊಡ್ತಾ ಇದ್ದೀನಿ. ಈ ಪಿಂಕ್ ಕಲರ್ ಸ್ಕೆಚ್ ಪೆನ್ನನ್ನು ತಗೊಳ್ಳಿ. Okay, pink colour sketch pen, pink colour sketch ಪೆನ್ನನ್ನು ತಗೊಂಡು ಈ ಮಿಡಲ್ ಫಿಂಗರ್ ಇದೆ ಅಲ್ವಾ, ಎರಡು ಕೈಯಲ್ಲಿ ಮಿಡಲ್ ಫಿಂಗರಲ್ಲಿ ನೋಡ್ಕೊಳ್ಳಿ ಸರಿಯಾಗಿ, ಮಿಡಲ್ ಫಿಂಗರಲ್ಲಿ ಈ ಥರ ರೌಂಡ್ ಶೇಪಲ್ಲಿ ಮಾರ್ಕ್ ಮಾಡ್ಕೋಬೇಕು. ಈ ಉಗುರಿಗೆ ತಾಗಬಾರ್ದು. ಆ್ಯಂಡ್ ಇಲ್ಲೊಂದು ಗೆರೆ ಇದೆ ಅಲ್ವಾ, ಈ ಫೋಲ್ಡ್ ಆಗುತ್ತೆ ನೋಡಿ, ಇದಿದೆ ಅಲ್ವಾ, ಇದ್ರ ಈ ಕಡೆ ಹೋಗಬಾರ್ದು, ಇದ್ರ ಒಳಗಡೆನೆ ಹೀಗೆ ಮಾರ್ಕ್ ಮಾಡ್ಕೋಬೇಕು. ಆ್ಯಂಡ್ ಈ ಕೈಯಲ್ಲೂ ಅಷ್ಟೇ ನೀವು ಹೀಗೆ ಮಾರ್ಕ್ ಮಾಡ್ಕೋಬೇಕು. ಈ ಉಗುರಿಗೆ ತಾಗಬಾರ್ದು, ಇದೇನಿದೆ ಅಲ್ವಾ ನೇಲು, ಇದಕ್ಕೆ ತಾಗಬಾರ್ದು. ಆ್ಯಂಡ್ ಇಲ್ಲೊಂದು ಗೆರೆ ಇದೆ ಅಲ್ವಾ ನೋಡಿ, ಫೋಲ್ಡ್ ಆಗುತ್ತೆ, ಅದ್ರ ಆ ಕಡೆ ಹೋಗಬಾರ್ದು. ಹಾಗೆ ನೀವು ಇಲ್ಲೊಂದು ಹೀಗೆ ರೌಂಡ್ ಮಾರ್ಕನ್ನು ಇಷ್ಟೇ ಒಂದು ಹಾಫ್ ಬೇಳೆ ಇರುತ್ತೆ ಅಲ್ವಾ, ತೊಗರಿಬೇಳೆ, ಆ ಒಂದು ಶೇಪಲ್ಲಿ ನೀವು ಹೀಗೆ ರೌಂಡಾಗಿ ಮಾರ್ಕ್ ಮಾಡ್ಕೋಬೇಕು. ಇದನ್ನು ನೀವು ಮಾರ್ನಿಂಗ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಫುಲ್ ಡೇ ನೆಗೆಟಿವಿಟಿಯಿಂದ ಹೊರಗಡೆ ಬರ್ತೀರ ಆ್ಯಂಡ್ ಥ್ಯಾಂಕ್ಫುಲ್ಲಾಗಿ ಇರ್ತೀರ. ಆ್ಯಂಡ್ ನೆಗೆಟಿವ್ ಯೋಚನೆಗಳು ನಿಮಗೆ ಆದಷ್ಟು ಕಡಿಮೆ ಆಗುತ್ತೆ. ಆ್ಯಂಡ್ ಪ್ರಯತ್ನ ಮಾಡಿ ನೋಡಿ. ಯಾಕೆಂದರೆ ನನಗೆ ನೆಗೆಟಿವ್ ಬಂದಾಗ ಒಂದು ನಾನು ಕ್ಯಾನ್ಸಲ್ ಕ್ಯಾನ್ಸಲ್ ಅಂತ ಹೇಳ್ತೀನಿ, ಇಲ್ಲಾಂದರೆ ನಾನು ಈ ಒಂದು ಇದನ್ನು ಯೂಸ್ ಮಾಡ್ತೀನಿ. ಹಾಗಾಗಿ ನಾನು ನಿಮಗೆ ಸಜೆಷನ್ ಕೊಡ್ತಾಯಿದ್ದೀನಿ. ಎಷ್ಟೊತ್ತಿಗೂ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂದರೆ ಅದು ಖಂಡಿತ ಸಾಧ್ಯ ಇಲ್ಲ, ಆದರೂ ನಾವು ಮಾಡಬೇಕಾಗಿದೆ, ಹಾಗಾಗಿ ಮಾಡ್ತಾಯಿದ್ದೀವಿ. ಆ್ಯಂಡ್ ಇದು ಒಂದು ಯೂಸ್ ಮಾಡೋದ್ರಿಂದ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಇರುತ್ತೆ. ಆ್ಯಂಡ್ ನೀವು ದಿನಪೂರ್ತಿ ಪಾಸಿಟಿವ್ ಆಗಿರಬೇಕು ಅಂದರೆ ಈ ಒಂದು ಟೆಕ್ನಿಕನ್ನು ಮಾಡಿ. ಎರಡು ಫಿಂಗರ್ಗೂ, ಮಿಡಲ್ ಫಿಂಗರಿಗೆ, ಓಕೆ, ಎರಡು ಕೈಯಲ್ಲಿರೋ ಬೆರಳಿಗೂ ಮಿಡಲ್ ಫಿಂಗರಿಗೆ ಈ ಒಂದು ಮಾರ್ಕನ್ನು ಮಾಡ್ಕೊಳ್ಳಿ. ಆ್ಯಂಡ್ ನಿಮ್ಮ ದಿನನ ಸ್ಟಾರ್ಟ್ ಮಾಡಿ. ಗಾಡ್ ಬ್ಲೆಸ್ you ಎಲ್ರಿಗೂ. Thank you so much video ನೋಡೋದಕ್ಕೆ. ಆ್ಯಂಡ್ ನೀವು ಯಾವ ವಿಷಯಗಳಿಗೆ ಗ್ರೇಟ್ಫುಲ್ ಆಗಿದ್ರಿ, ಗ್ರೇಟ್ಫುಲ್ ಆಗಿದ್ರಾ ಇಲ್ವಾ ಅನ್ನೋದ್ರ ಬಗ್ಗೆ ಕಮೆಂಟ್ ಮಾಡಿ. Thank you so much. All the best ಎಲ್ರು. ಆ್ಯಂಡ್ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.